ಮಾತಾಡ್ಲಕ್ಕ ಈ ಸ್ವತಂತ್ರ ನಿಜವಾಗಿ ಕೊಟ್ಟವ್ರು ಯಾರಪ್ಪ ಅಂದ್ರೆ ಇವತ್ತ ಇವತ್ತಿನ ದಿವಸ ಸಂಗೊಳ್ಳಿ ರಾಯಣ್ಣವ್ರು ಅಂತ ನಾವು ಹೇಳ್ಬೇಕಾಗ್ಯದ. ಯಾಕಂದ್ರೆ ನಿಜವಾಗಿ ಇನ್ನೂ ಅವ್ರು ಕೊಟ್ಟಾರ, ಆದ್ರೆ ಇನ್ನೂವರೆಗೆ ನಮ್ಮ ಈ ದೇಶದಲ್ಲಿ ಏನದ ಕೆಲವರು ಸುಮ್ಮನೆ ಸ್ವಲ್ಪ ಸಾಲಿ ಪಾಠದಾಗ ಅಷ್ಟೇ ನಾವು ವಿಚಾರ ಮಾಡ್ಲತ್ತೀವಿ. ಸ್ವಾತಂತ್ರ್ಯ ಸಿಕ್ಕದ ಇನ್ನೂ ಎಪ್ಪತ್ತೈದು ಪರ್ಸೆಂಟ್ ಇದು ನಮ್ಮ ದೇಶಕ್ಕೆ ಇನ್ನೂ ಆದ್ರೂ ಸ್ವಾತಂತ್ರ್ಯ ನಮ್ಗೆ ಅಲ್ಪಸಂಖ್ಯಾತರು ಇವ್ರಿಗಿನ್ನೂ ಕೊಟ್ಟಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈಗ ಹಾಲು ಮತದವ್ರಿಗೆ ಇವತ್ತ ಎಸ್ ಟಿ ಸೇರ್ಸ್ಬೇಕಂತೇಳಿ ಅದು ಸಂವಿಧಾನದಲ್ಲಿ ಪೂರ್ವ ಸಂವಿಧಾನ ಬರೆಯೋಕ್ ಮುಂಚೆನೇ ಸಂವಿಧಾನದಲ್ಲಿ ಬರ್ದಾರ ಬಾಬಾ ಸಾಹೇಬರು. ಇನ್ನೂವರೆಗೆ ಇವತ್ತ ಹೊಲಸು ರಾಜಕೀಯ ಕಾ ರಾಜಕಾರಣಿಗಳು ಇವತ್ತು ಸೇರ್ಕೊಂಡು ಇವತ್ತ ಇನ್ನೂವರೆಗೆ ಇವ್ರು ಮೇಲ್ ಹೋಗ್ತಾರ, ಇವ್ರು ನಮಗೆ ಮಳೆಯಾಗಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಇನ್ನೂವರೆಗೆ ನಮ್ಗೆ ಇವೆಲ್ಲ ಕೊಟ್ಟಿಲ್ಲ. ಇನ್ನೂ ಸ್ವಾತಂತ್ರ್ಯ ಎಲ್ಲಿ ಸಿಕ್ಕದ? ಸಿಕ್ಕ ಸ್ವಾತಂತ್ರ್ಯ ಅಂದ್ರೆ ಅವರಿಗೆ ಸಿಕ್ಕದ. ಯಾರೋ ದೊಡ್ಡ ದೊಡ್ಡ ಕೋಟ್ಯಾಧೀಶರಿಗೆ ಇವತ್ತಿನ ಆ ಕಳ್ಳರಿಗೆ ಸುಳ್ಳರಿಗೆ ಅವರಿಗೆ ಮಾತ್ರ ಈ ದೇಶದಲ್ಲಿ ಇವತ್ತು ಸ್ವಾತಂತ್ರ್ಯ ಸಿಕ್ಕದ. ನಿಜವಾಗಿ ದುಡಿಯೋರಿಗೆ, ಪ್ರಾಮಾಣಿಕವಾಗಿ ರೈತರಿಗೆ ಇವತ್ತಿನ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ ಎಪ್ಪತ್ತೆಂಟು ವರ್ಷ ಆಯ್ತು ಇನ್ನೂ ಎಲ್ಲಿ ಸ್ವಾತಂತ್ರ್ಯ ಇನ್ನೂ ಸಿಕ್ಕಿಲ್ಲ. ಅದು ಸಿಗಿ ನಾವು ಸಿಗ್ಬೇಕಾದ್ರೆ ಯುವಕರು ಎದ್ದು ಹೇಳ್ಬೇಕು, ಒಳ್ಳೆ ಮಕ್ಕಳೇ ನೀವೆಲ್ಲಿ ಕೊಟ್ಟಿರಿ, ನಾವು ರಟಾಕಿ ಬರ್ಲಾರ್ದವ್ರು ನೀ ಎಲ್ಲ ಇವತ್ತು ನೀವು ರಾಜಕೀಯ ಮಾಡ್ಲಕ್ಕೆ ಹೋಗಿ ಇವತ್ತು ನಮ್ಗೆ ಕೊಟ್ಟವ್ರು ನಿಜವಾದ ಕೊಟ್ಟವ್ರು ಅವ್ರು ಅದಾರ ಅನ್ನೋದು ಹೇಳಂತ ನಮ್ಮಲ್ಲಿ ಬರ್ಬೇಕು. ಈಗ ಅವ್ರು ಹೇಳ್ತಾರೆ ಇಲ್ಲಿ ಭಾಷಣ ಬಿದ್ದು ಹೋಗ್ತಾರ, ಈ ಎಲ್ಲ ದೇಶಕ್ಕಾಗಿ ನಾವು ಅದ್ರ ನಮ್ಮವರೇ ಇವತ್ತ ದಿವಸ ಸ್ವಾತಂತ್ರ್ಯ ಈ ಪಡ್ಲಕ್ ಬಿಡ್ತೀವಿ ಅಂತಂದ್ರೆ ಎರಡು ದಿನ ಧ್ವಜ ಮನೆ ಮನೆ ಮೇಲೆ ಧ್ವಜ ಹಾರಿಸಿರತ್ತೆ ಹತ್ರ ಕಳ್ಳರು. ಅವ್ರಿಗೆ ಆ ದೇಶದ ಮೊದಲ ಮೂಲ ಅವ್ರು ವಿರೋಧ ಪಡಿಸದವ್ರು ಇವತ್ತಿನ ಎರಡು ದಿನ ನಾಟಕ ಮಾಡೋರು. ನಿಜವಾದ ಅವ್ರು ದೇಶ ಭಕ್ತರಲ್ಲ, ಅವ್ರು ಧ್ವಜ ಹಾರಿಸೋರಲ್ಲ. ಆ ಧಾಮ್ಕಿ ನಾಟಕ ಮಾಡ್ಕೊಂಡು ಈ ಮೂರು ದಿನ ಧ್ವಜ ಹಾರಿಸೋರು ಅಂಥವ್ರಲ್ಲ. ನಿಜವಾಗಿ ನಾವೇನು ಇದ್ದೀವಲ್ಲ, ನಿಜವಾದ ನಮ್ಮ ಅವ್ರ ಮೂಲ ಇವತ್ತು ನಮ್ಮನ್ನ ಕ್ರಾಂತಿವೀರನ ಸಂಗೊಳ್ಳಿ ರಾಯಣ್ಣ ಅವರು ಜೀವ ಕೊಟ್ಟಾರ. ಈಗಿನವ್ರಿಗೆ ಏನ್ ಜೀವ ಕೊಡ್ತಾರೆ? ರೊಕ್ಕ ಕೊಡ್ತೀನಂದ್ರೆ ಯಾರು ಬೇಕಾದ್ರೂ ಹೊಡಿಯೋದಂದ್ರೆ ಹೊಡಿತಾರ. ಅವರು ಈ ದೇಶಕ್ಕಾಗಿ ನಮ್ಮ ಸಲುವಾಗಿ ಇವತ್ತೆಲ್ಲ ನಿಂತು ನಾವು ಮಾತಾಡ್ಬೇಕಾದ್ರ ಯಾರು ಪುಣ್ಯ ಅಂದ್ರೆ ಅವ್ರದ್ದು. ನಾವು ಪ್ರತಿ ವರ್ಷ ಯುವಕರು ನೀವು ಎದ್ ಎಚ್ಚೆತ್ತುಕೊಂಡು ಇವತ್ತಿನ ದಿವಸ ನಾವು ಸ್ವತಂತ್ರ ಏನದ ಮೊದಲು ಯಾರದ ಈ ಬೆಲ್ಲ ನಾವೆಲ್ಲ ಈ ಬೆಳಿಲಕ್ಕ ಕಾರಣ ಯಾರಪ್ಪ ಅಂದ್ರ ಕ್ರಾಂತಿವೀರ ಸಂಗೊಳ್ಳಿ ಅವರ ನೆನೆಸಿ ಪ್ರತಿ ವರ್ಷ ಯುವಕರು ತಪ್ಪದೇ ಇವತ್ತು ಅವರ ಆಚರಣೆ ಮಾಡ್ಬೇಕು. ಆ ದಿವಸ ಅವತ್ತ ಸಂಗೊಳ್ಳಿ ರಾಯಣ್ಣ ಅವ್ರು ನೆನೆಸ್ಬೇಕಂತ ಹೇಳಿ ನನ್ನನ್ನು ಕರೆಸಿ ಒಂದೆರಡು ಮಾತನ್ನ ಅವಕಾಶ ಕೊಟ್ಟು ನನ್ನ ಹಾಲು ಮತದ ಎಲ್ಲ ಬಾಂಧವರಿಗೆ ನೆನೆಸಿ ನಾನು ಎರಡು ಮಾತು ಮುಗಿಸ್ತೇನೆ.